Hi friends, welcome to Aruna Teach Kannada YouTube ಚಾನಲ್ಗೆ. ಇವತ್ತು ಕೆ ಎಸ್ ಐ ಯುನಲ್ಲಿ ಎಕ್ಸಾಮ್ ಕಟ್ಟಿರುವಂತಹ ಫಸ್ಟ್ ಇಯರ್ ವಿದ್ಯಾರ್ಥಿಗಳು ಬಿ ಎ ಬಿ ಕಾಮ್ ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ಬ್ಲಾಕ್ ಒನ್ ಬ್ಲಾಕ್ ಟೂ ಅಲ್ಲಿರೋ ಲೆಸನ್ಸ್ ಕವಿತೆಗಳನ್ನೆಲ್ಲ ನಾನು ಆಗಲೇ ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೊ ನೋಡಿ ಅಂತ ಹೇಳ್ತಾ ಇವತ್ತು ಬ್ಲಾಕ್ ತ್ರೀ ಬ್ಲಾಕ್ ಫೋರಲ್ಲಿ ನಾನು ಆಗಲೇ ಮೈಸೂರು ರುಮಾಲು, ದಿವಾಖಾನಿ ಅಂದ ಚಂದ ಮುಗಿಸಿ ಇವತ್ತು ನಿಮಗೆ ನಿದ್ರಾಭ್ಯಾಸ, ರಾಕು ಅವರು ಬರೆದಿರುವಂತಹ ನಿದ್ರಾಭ್ಯಾಸ ಅವರು ಇವತ್ತು ಕವಿತೆಯನ್ನು ಅಂದರೆ ಅದರ ಪಾಠವನ್ನು ನಾನು ವಿಶ್ಲೇಷಣೆಯನ್ನು ಹೇಳ್ತಿದ್ದೀನಿ. ಸೊ ಇದಕ್ಕೂ ಮುಂಚೆ ನೀವು ಫಸ್ಟ್ ಟೈಮ್ ವಿಸಿಟರ್ಸ್ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ಯಾಕಂದರೆ ಯಾವುದೇ ಒಂದು ವೀಡಿಯೋದಲ್ಲಿ ನನ್ನ ಚಾನಲ್ ಅಪ್ಲೋಡ್ ಮಾಡಿದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಸೊ ಇವತ್ತು ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾವು ಕವಿ ಪರಿಚಯನ ಮಾಡಿಕೊಂಡು ನಂತರ ವಿಶ್ಲೇಷಣೆಯನ್ನು ನೋಡೋಣ. ಹಾಗೂ ತುಂಬ ಚೆನ್ನಾಗಿದೆ ಈ ಒಂದು ನಿದ್ರಾಭ್ಯಾಸ, ಬೋರ್ ಆಗಲ್ಲ ನಿಮಗೆಲ್ಲೂ. ಸೊ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಹಾಗೆ ಚೆನ್ನಾಗಿ ಎಕ್ಸಾಮ್ ಬರೀರಿ ಅಂತ ಹೇಳ್ತಾ. ಆ್ಯಂಡ್ ಇದಾಲ್ಸೋ ನಿಮಗೆ ಫೈವ್ ಮಾರ್ಕ್ಸ್ಗೆ ಕೇಳುವಂಥದ್ದು. ಸಮ್ಟೈಮ್ಸ್ ಎಲ್ಲೋ ಸಮ್ಟೈಮ್ಸ್ ಟೆನ್ ಮಾರ್ಕ್ಸ್ಗೆ ಕೇಳ್ತಾರೆ, ಬಟ್ ಫೈವ್ ಮಾರ್ಕ್ಸ್ಗೆ ತುಂಬ ಸಲ ಕೇಳ್ತಾರೆ. ಸೊ ನಿದ್ರಾಭ್ಯಾಸ ಇಂಪಾರ್ಟೆಂಟ್. ಸೊ ಅಥವಾ ಸಮ್ಟೈಮ್ಸ್ ಅವರು ಬರೀ ರಾಕು ಅಂತಷ್ಟೇ ಕೊಡ್ತಾರೆ. ನೀವು ರಾಕು ಅಂತ ಕೊಟ್ಟಾಗ ಯಾವೊಂದು ಲೆಸನ್ ಇದು ಅಂತ ನಿಮಗೆ ಫ್ಲ್ಯಾಶ್ ಆಗಬೇಕು, ಅದು ನಿದ್ರಾಭ್ಯಾಸ. ಸೊ ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಅದಕ್ಕೆ ನಾನು ಫಸ್ಟ್ ಕವಿ ಪರಿಚಯ, ನಂತರ ವಿಶ್ಲೇಷಣೆಯನ್ನು ಮಾಡ್ತೀನಿ. ಅರ್ಥ ಮಾಡ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿದೆ ಇದು ನಿದ್ರಾಭ್ಯಾಸ. ಸೊ ಅಂದರೆ ಡೇ ಟೈಮಲ್ಲಿ ಮತ್ತು ನೈಟ್ ಟೈಮಲ್ಲಿ ಇಬ್ಬರು ಎರಡು ಟೈಮಲ್ಲೂ ನಿದ್ದೆ ಮಾಡುವಂಥ ಕೆಲವ್ರಿಗೆ ಇದು ಅಷ್ಟು ಫನ್ನಿ ಅನಿಸಲ್ಲ. ಬಟ್ ಕೆಲವರು ಬರೀ ನೈಟ್ ಟೈಮ್ ಪಾಪ ನಿದ್ದೆ ಮಾಡೋರಿರ್ತಾರೆ, ಬಟ್ ಡೇ ಟೈಮಲ್ಲಿ ಕೆಲವ್ರು ನಿದ್ದೆ ಬರಲ್ಲ. ಸೊ ಅಂಥವ್ರಿಗೆ ಜಲಸಿ. ನನಗೂ ಸೇಮ್, ನನಗೂ ಅಷ್ಟೇ ನೈಟ್ ಹೊತ್ತು ನಿದ್ದೆ ಬರುತ್ತೆ, ಡೇ ಟೈಮಲ್ಲಿ ಅಷ್ಟು ನಿದ್ದೆ ಬರಲ್ಲ ನನಗೆ. ಸೊ ಅಂಥವ್ರು, ಸೊ ಆ ಒಂದು ಕ್ಯಾಟಗರಿಗೆ ಸೇರಿದವರು ರಾಕು ಅವರು. ಸೊ ಅದನ್ನು ಹೇಗೆ ಒಂದು ಹಾಸ್ಯಭರಿತವಾಗಿ ಅವರು ಆ ಒಂದು ಈ ಪಾಠದಲ್ಲಿ ಬರೆದಿದ್ದಾರೆ, ಒಂದು ಹೇಳ್ಕೊಂಡಿದ್ದಾರೆ ಅಂತ ಒಂದು ಒಂದು ಕತೆ ಇದು. ಸೊ ನೋಡೋಣ, ಓಕೆನಾ? ಲೇಖಕರ ಪರಿಚಯ. ರಾಕು ಅಂದರೆ ಆರ್ ವಿ ಕುಲಕರ್ಣಿ ಅವರು. ರಾಕು ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿರುವ ಆರ್ ವಿ ಕುಲಕರ್ಣಿ ಅವರ ಕೂಡ ಒಬ್ಬರು. ಅವರು ಹಲವು ಉತ್ತಮ ಪ್ರಬಂಧ ಸಂಕಲನಗಳನ್ನು ಹೊರತಂದಿದ್ದಾರೆ. ಇವುಗಳಲ್ಲಿ ಗಾಳಿಪಟ, ದೇವಕನ್ಯೆ ಪ್ರಮುಖವಾದವು. ಸಾಮಾನ್ಯ ವಿಷಯವನ್ನು ಭಾವಾಲಯಕ್ಕೆ ತಂದು ತಮ್ಮ ಅಪೂರ್ವ ವಿಚಾರ ಶಕ್ತಿಯಿಂದ ಅದಕ್ಕೆ ಜೀವ ತುಂಬುವ ರಾಕು ಅವರ ಕೈ ಚಳಕ ವಿಶಿಷ್ಟವಾದುದು. ಒಂದು ವಿಷಯದ ಸುತ್ತ ಅಣೆಯುವ ಕೈ ಕಲೆಗಾರಿಕೆಯಲ್ಲಿ ವಿಚಾರದ ಗಾಂಭೀರ್ಯತೆ ಮಡುಗಟ್ಟಿದರೂ ಎಲ್ಲಿಯೂ ಭಾರವಾಗಿ ತೋರುವುದಿಲ್ಲ, ಬೇಸರವನ್ನು ತರುವುದಿಲ್ಲ. ಲವಲವಿಕೆಯಿಂದ ಓದಿಕೊಂಡು ಹೋಗುತ್ತಲೇ ವಿಚಾರದ ವಿವಿಧ ಆಯಾಮ ರಜೆಯಂತಹ ಪ್ರಬಂಧಗಳಲ್ಲಿ ಸಾಕ್ಷಿಯಾಗಿದೆ. ಸೊ ಇವಾಗ ಪ್ರಬಂಧದ ವಿಶ್ಲೇಷಣೆಯನ್ನು ನೋಡೋಣ, ಓಕೆನಾ?
ನಿದ್ರಾಭ್ಯಾಸ ಪ್ರಬಂಧದಲ್ಲಿ ಪ್ರಬಂಧಕಾರರು ನಿದ್ರೆಯ ವಿವಿಧ ಆಯಾಮಗಳು ವಿವರಿಸಿದ್ದಾರೆ. ನಿದ್ರಾ ನಿದ್ರಾಭಿಪ್ರಾಯ ಪ್ರಿಯ ವ್ಯಕ್ತಿಗಳ ವ್ಯಕ್ತಿತ್ವವನ್ನು ವಿವರಿಸಿದ್ದಾರೆ. ರಾಕು ಅವರು ಹಗಲಿನಲ್ಲಿ ನಿದ್ರೆ ಮಾಡುವ ಜನರ ಬಗ್ಗೆ ಇವರು ನೀಡುತ್ತಾ ಮತ್ತು ಪ್ರ ಇವರ ನೀಡು ವಿವರ ನೀಡುತ್ತಾ ಮತ್ತು ಪ್ರಬಂಧವನ್ನು ಆರಂಭಿಸಿದ್ದಾರೆ. ಹಗಲು ನಿದ್ರೆ ಮಾಡುವವನಿಗೆ ರಾತ್ರಿ ನಿದ್ದೆ ಬರುವುದಿಲ್ವೋ ಅಥವಾ ನಿದ್ರೆಗೆ ರಾತ್ರಿ ಸಾಲುವುದಿಲ್ವೋ ಎಂಬ ಸಂಶಯನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಿದ್ರೆಯಲ್ಲೂ ನಿಂತೆ ನಿಂತಿಕೊಂಡೊಯ್ಯುವಂತೆ ಕೊಂಡೊಯ್ದು ಸ್ವಲ್ಪ ಸ್ವಲ್ಪ ಮಾತ್ರ ತೀರಿಸುವುದು ಇವರ ಹವ್ಯಾಸವೆನಿಸುತ್ತಾರೆ. ಪ್ರವಾಸ ಹೊರಟಾಗ, ಭಾಷಣ ಕೇಳುವಾಗ, ತಾವು ಕೆಲಸ ನಿರ್ವಹಿಸುವ ಕಚೇರಿಯಲ್ಲಿ, ಹೀಗೆ ನಾನಾ ಸ್ಥಳಗಳಲ್ಲಿ ಅದನ್ನು ಬೀಕರಿ ಮಾಡುತ್ತಾರೆ. ಇವರಿಗೆ ನಿದ್ರೆ ಒಂದು ಯಂತ್ರ, ಯಾವಾಗ ಬೇಕಾದರೂ ಅದನ್ನು ಆರಂಭಿಸಿಕೊಳ್ಬಹುದು. ಅವರಿಗೆ ಆ ಯಂತ್ರವನ್ನು ನಿಲ್ಲಿಸುವ ವಿದ್ಯೆ ಮಾತ್ರ ಗೊತ್ತಿರುವುದೆನ್ನುತ್ತಾರೆ ಲೇಖಕರು. ನಾನು ಕೂಡ ರಾತ್ರಿ ಕಾಲದಲ್ಲಿ ಚೆನ್ನಾಗಿ ನಿದ್ರೆ ಮಾಡ್ತೇನೆ. ಆಗಲೂ ನಿದ್ರೆಯನ್ನು ವಶಪಡಿಸಿಕೊಳ್ಳಲು ತನಗೆ ಸಾಧ್ಯವಿಲ್ಲ ಅಂದ ಮಾತಾಗಿದೆ. ಹಗಲು ನಿದ್ರೆ ಮಾಡುವವರನ್ನು ನೋಡಿದರೆ ನನಗೆ ಅತೃಪ್ತಿಯಾಗುತ್ತದೆ. ಪ್ರಕೃತಿ ನನಗೆ ಏಕೆ ಈ ಸುಖ ನೀಡಲಿಲ್ಲ ಎಂಬುದು ಲೇಖಕರ ಮನೋವ್ಯಥೆ. ಹಗಲಿನಲ್ಲಿ ನಿದ್ರೆ ಮಾಡಲು ಕಾರಣವಾಗುವ ಎಲ್ಲ ಅಂಶಗಳು ತಮ್ಮ ಆಲೋಚನೆಯಲ್ಲಿ ಚಿಂತಿಸಿ ಅವುಗಳಲ್ಲಿ ಕೆಲವನ್ನು ಪ್ರಯೋಗಿಸಿ ಸೋತಿರುವುದನ್ನು ಒಪ್ಪಿಕೊಂಡು ಸುಮ್ಮನಾಗಿರುವ ಲೇಖಕರು ತನ್ನ ತಾನು ಹೀಗೆಲ್ಲ ಆಲೋಚಿಸಿದೆ, ಯಾವ್ಯಾವದ ಕಾರ್ಯಗಳನ್ನು ಮಾಡಿದೆ ಎಂಬುದನ್ನು ವಿವರಿಸುತ್ತಾ ಹೋಗ್ತಾರೆ. ನಿದ್ರೆಗೆ ಮೂಲಭೂತವಾಗಿ ಕಾರಣವಾಗಿರುವ ಸ್ನಾಯುಗಳು ಚಲನೆಯಿಂದ ರಚನೆಯಾಗುವ ಅದು ಆಮ್ಲ, ಒಂದು ಆಮ್ಲ. ಆಮ್ಲವನ್ನು ತಯಾರಿಸುವ ವಿಧಾನವನ್ನು ವಿಜ್ಞಾನಿಗಳು ಕಂಡಿಡ್ದಿಲ್ಲ ಕಂಡಿಡ್ದ್ವಲ್ವಾ ಎಂಬುದು ಲೇಖಕರ ಕೊರಗು. ಅದಿದ್ದರೆ ಚೆನ್ನಾಗಿ ನಿದ್ರೆ ಮಾಡಬಹುದಾಗಿತ್ತು ಎಂಬುದು ಅವರ ಆಸೆ. ಆದರೆ ಅಂತಹ ಮೊಂಡುತನದಿಂದ ನಿದ್ರೆ ಭರಿಸಲು ಸಾಧ್ಯವೇ ಎಂಬುದು ಅವರ ಮರುಪ್ರಶ್ನೆ. ಕರೆದಾಗ ಬಂದು ಕಳುಹಿಸಿದಾಗ ಹೋಗಿ ಬಿಡುವಂತಹ ನಿದ್ರೆಯನ್ನು ರಾಕು ಹುಡುಕುತ್ತಿದ್ದಾರೆ. ಆದರೆ ಅದು ಅವರ ಹಣೆ ಬರಹದಲ್ಲಿ ಇಲ್ಲ. ಅದಕ್ಕಾಗಿ ಅವರಿಗೆ ಬಹಳಷ್ಟು ಸಿಟ್ಟು. ಹಾಗಾಗಿ ನಿದ್ರೆ ಮಾಡುವವರನ್ನು ರೋಗಿಗಳಿಂದ ಜರಿಯುತ್ತಾರೆ. ಅದನ್ನು ದುಶ್ಚಟ ಎನ್ನುತ್ತಾರೆ. ಇಷ್ಟಕ್ಕೂ ಸಮಾಧಾನವಿಲ್ಲದ ಲೇಖಕರು ನಿದ್ರೆ ಎಂಬುದು ರಾಕ್ಷಸರು ಕಟ್ಟಿದ ರಕ್ಷೆ ಎಂಬ ವ್ಯಾಖ್ಯಾನ ನೀಡ್ತಾರೆ. ನಿದ್ರೆ ಮಾಡುವವರ ಅಕ್ಕಪಕ್ಕ ಕುಳಿತರೆ ಅವರಿಂದಾಗುವ ತೊಂದರೆಗಳು ಅಬ್ಬ ಅಷ್ಟಿಷ್ಟಲ್ಲ. ಅವರ ಗೊರಕೆಯ ಶಬ್ದ ಮತ್ತು ಮೇಲೆ ಬೀಳುವ ಅವರ ಶರೀರದ ತೂಕ ಇದೆಲ್ಲ ಒಂದು ರೀತಿಯಲ್ಲಿ ಹಿಂಸಾನುಭವ. ಇಂತಹವರು ಕುಳಿತಲ್ಲಿ ನಿಂತಲ್ಲೇ ನಿದ್ರೆ ಮಾಡಬಲ್ಲವರಾಗಿರುತ್ತಾರೆ. ಇವರ ಸ್ನೇಹ ತುಂಬ ದುಸ್ತರವಾದುದು. ನಾವು ಗಹನವಾದ ವಿಚಾರವನ್ನು ಹೇಳುತ್ತಿದ್ದರೂ ಅವರು ಕೇಳುತ್ತಾರೆಂಬ ನಂಬಿಕೆ ಇರುವುದಿಲ್ಲ. ಯಾಕೆಂದರೆ ಅವರು ನಮ್ಮ ಮಾತಿಗೆ ತಲೆ ತೂಗುತ್ತಿದ್ದರೆ ಇಲ್ಲಿ ಬಾಗುತ್ತಿದ್ದಾರೆ, ಅದು ಅವರು ನಿದ್ರೆ ಮಾಡುತ್ತಿರುವ ಸಂಕೇತವೆಂದು ಹೇಳುವ ಹೇಳಿ ಲೇಖಕರು ಅವರನ್ನು ಅರಸಿಕರು, ದುರ್ದೈವಿ ಅಂತಾರೆ.
ತಮ್ಮ ಮಿತ್ರನೊಬ್ಬ ಪುಸ್ತಕವಿಲ್ಲದೇ ನಿದ್ರೆ ಮಾಡಲಾರನು ಎನ್ನುತ್ತಾ ಅಂದಿದ್ದರೆ ಮೂರು ನಾಲ್ಕು ಸಾಲು ಓದುವಷ್ಟರಲ್ಲಿ ನಿದ್ರೆಗೆ ಜಾರ್ತಾನೆ. ಅದೊಂದು ರೀತಿ ಆತನಿಗೆ ಬಟ್ಟೆ ಬದಲಾಯಿಸಿದಂತೆ ನಾಟಕ. ಸಿನಿಮಾ ನೋಡಲು ನನ್ನ ಜೊತೆ ಬರ್ತಾನೆ, ಅದು ಅದ ಆದರೆ ಅದು ಆರಂಭವಾದ ಮೊದಲೇ ನಿದ್ರೆಗೆ ಹೋಗ್ಬಿಟ್ಟಿರ್ತಾನೆ. ಮಧ್ಯೆ ಮಧ್ಯೆ ಎಚ್ಚರವಾದಾಗ ನನ್ನನ್ನು ಎಬ್ಬಿಸಬೇಡ್ವೇ ಎಂದು ಹೇಳಿ ಮಲಗ್ತಾನೆ. ಕೊನೆಗೆ ನಾನೇ ಆತನನ್ನು ಎಬ್ಬಿಸಿ ಮನೆಗೆ ತಲುಪಿಸ್ಬೇಕು. ಹಂಗಂತ ನಿದ್ರೆಯಲ್ಲಿಯೇ ಸಂಪೂರ್ಣ ಜಾರುವುದಿಲ್ಲ, ಬೇಕೆಂದಾಗ ಎಚ್ಚರವಾಗಿ ಬಿಡ್ತಾನೆ. ಅಂತಹ ಸಂಕಲ್ಪ ಶಕ್ತಿ ಆತನದು ಎಂದು ಕೊಂಡಾಡ್ತಾರೆ. ಗಾಂಧೀಜಿಯವರು ಇಂತಹ ಸಂಕಲ್ಪ ಶಕ್ತಿ ಇತ್ತು. ಅವರು ಕೂಡ ಮಲಗಿದ್ದ ಹತ್ತೇ ನಿಮಿಷದೊಳಗೆ ಎಚ್ಚರವಾಗುತ್ತಿದ್ದರಂತೆ. ನನಗೆ ಮಾತ್ರ ಮಲಗುವುದು ಗೊತ್ತು, ಹೇಳುವುದು ನನ್ನ ಕೈಲಿಲ್ಲ. ಎದ್ದರೂ ಅದು ಗಂಟೆ ಹೊಡೆದಾಗ ಮಾತ್ರ, ಮಿಕ್ಕಂತೆ ರಾತ್ರಿ ನಿದ್ದೆಯೇ ಸುಖ ಎನ್ನುತ್ತಾರೆ ಲೇಖಕರು, ಅಂದರೆ ರಾಕು ಅವರು. ಲೇಖಕರಿಗೆ ನಿದ್ರೆಯನ್ನು ಎಳೆದು ತರಲು ಇಷ್ಟವಿಲ್ವಂತೆ, ಯಾಕಂದರೆ ಅದು ಬರುವುದಿಲ್ಲ. ಸಾಂಪ್ರದಾಯಿಕ ಹೆಣ್ಣಿನಂತೆ ನಾಚಿಕೊಳ್ಳುತ್ತದೆ, ಸಂಕೋಚ ಪಡುವ ಅದರ ಸಹವಾಸವೇ ಬೇಡ ಎಂತಾರೆ. ಹಾಗೆ ಬಲವಂತದಿಂದ ಎಳೆದು ತರಲು ತಾನು ಮಾಡಿದ ಉಪಯೋಗಗಳನ್ನು ಬಿಚ್ಚಿಡ್ತಾರೆ. ಮೊದಲನೆಯದು, ಕತೆ ಮುಗಿಸಿದ ತಕ್ಷಣ ಕೊಲ್ಲುತ್ತೇನೆ ಎಂದ ಸುಲ್ತಾನನಿಗೆ ಅಳಮಟ್ಟ ಕತೆಗಾರನೊಬ್ಬ ಗಂಟು ಬಿದ್ದು ಗೆದ್ದು ಹೋದ ಕಥೆಯಾಗಿದೆ. ಆ ಕಥೆಯ ಪ್ರಕಾರ ಒಂದು ಗುಬ್ಬಿ ಒಂದು ಕಾಳನ್ನು ಒಯ್ದಿತು, ಇನ್ನೊಂದು ಕಾಳು ಒಯ್ದಿತು, ಮತ್ತೊಂದು ಮತ್ತೊಂದು ಮತ್ತು ಮತ್ತೊಂದು ಬಂದು ಕಾಳನ್ನು ಒಯ್ದಿತು ಎಂದು ಹೇಳುತ್ತಿದ್ದ ಸುಲ್ತಾನನಿಗೆ ಸಿಟ್ಟು ಬಂದು ಕೋಟಿ ಗುಬ್ಬಿ ಬಂದು ಕೋಟಿ ಕಾಳು ಒಯ್ದಿತು, ಮುಂದೆ ಹೇಳುವ ಎಂದು ಹೇಳುವ ಎಂದನಂತೆ. ಅದಕ್ಕೆ ಕಥೆಗಾರ, ಹಾಗಲ್ಲ ಜಹಾಪನ, ಗೋದಾಮಿನ ಕಾಳೆಲ್ಲ ತೀರಬೇಕು ಬೇಡವೋ ಎಂದು ಹೇಳಿ ಮತ್ತೆ ಒಂದು ಗುಬ್ಬಿ ಬಂದು ಒಂದು ಕಾಳು ಹೋಯ್ತಿದಂತೆ ಎಂದು ಆರು ಆರಂಭಿಸಿದನಂತೆ. ಕೊನೆಗೆ ಸುಲ್ತಾನನೇ ಸೋತು ಅದರ ರಾಜ್ಯವನ್ನು ಕೊಡುವವರೆಗೂ ಬಿಡಲಿಲ್ವಂತೆ. ಹಾಗೆ ನಾವು ಮಾಡಿದರೆ ನಿದ್ರೆ ಬರುವುದೇನೋ ಎಂಬುದು ರಾಕು ಅವರ ಆಲೋಚನೆ. ನೋಡಿ, ನಿದ್ರೆನ ಅವ್ರು ಎಂತಕ್ಕೆಲ್ಲ ಉದಾಹರಣೆ ಕೊಟ್ಟು ಅವರು ಹೇಳಿದ್ದಾರೆ ಅಂತ ತುಂಬ ಹಾಸ್ಯಭರಿತವಾಗಿದೆ ಅಲ್ವಾ? ಇದರ ಜೊತೆಗೆ ಕುರಿಯ ಹಿಂಡಿನಲ್ಲಿ ಪ್ರತಿಯೊಂದು ಕುರಿಯನ್ನು ನಾನು ಎಣಿಸಿದೆ, ಅದರಲ್ಲೂ ನಾನು ಸಫಲನಾಗಲಿಲ್ಲ. ಯಾಕೇಳಿ ನಿದ್ದೆ ಬರೋಕ್ಕೋಸ್ಕರ ಇವ್ರು ಈ ಥರ ಮಾಡಿದ್ರಂತೆ. ಏಕೆಂದರೆ ಕುರಿಯ ಹಿಂಡಿನ ಗೊಂದಲ ನನಗೆ ಇಡಿ ಇಡಿಸಲಿಲ್ಲ. ಅದಲ್ಲದೆ ನಾನು ಇಂಗ್ಲೀಷ್ ಶಾಲೆಯಲ್ಲಿ ತರಬೇತಿ ಪಡೆದ ಮನಸ್ಸಿದ್ದರಿಂದ ಕುರಿ ಎಣಿಸುವುದು ಅವಶ್ಯಕವಾಗಿರಲಿಲ್ಲ. ಇದರಿಂದ ನಂಗೆ ನಿದ್ರೆ ಬರುವ ಯಾವ ನಂಬಿಕೆಯೂ ಇರಲಿಲ್ಲವಾಗಿ ಕೈ ಬಿಡಬೇಕಾಯಿತು ಅಂತ ಹೇಳ್ತಾರೆ. ಮತ್ತೊಂದು ಪ್ರಯತ್ನವಾಗಿ ಯಾವುದಾದರೂ ಒಂದು ಹಲಿಗೆಯಲ್ಲಿ ಅರ್ಥಹೀನವಾದ ಅಕ್ಷರ ಅಥವಾ ಗೆರೆಗಳನ್ನು ಪುನಃ ಪುನಃ ಬರೆಯುವುದು ಮತ್ತು ಅಳಿಸುವುದು, ಮತ್ತೆ ಬರೆಯುವುದು, ಮತ್ತೆ ಅಳಿಸುವುದು ಮಾಡಿದರೆ ನಿದ್ದೆ ಬರಬಹುದು. ಆದರೆ ನನ್ನ ತಾತ್ವಿಕ ಮನಸ್ಸು ಒಪ್ಪುವುದಿಲ್ಲವೆನ್ನುತ್ತಾರೆ.
ಮತ್ತೊಂದು ಪ್ರಯತ್ನವಾಗಿ ಅಮೇರಿಕದಿಂದ ತಂದ ಪುಸ್ತಕದಿಂದ ಮನಸ್ಸನ್ನು ಪಳಗಿಸಿ ಕೈವಶ ಮಾಡಿಕೊಳ್ಳುವ ಎಲ್ಲ ವ್ಯಾಯಾಮಗಳನ್ನು ಮಾಡಿದೆ. ಮನೆಯವರು ನನ್ನನ್ನು ಬಂದು ತೇರನಾಗಿ ನೋಡಲು ಆರಂಭಿಸ್ತಾರೆ. ಆದ್ದರಿಂದ ಅದನ್ನು ಕೈಬಿಟ್ಟೆ. ಏಕೆಂದರೆ ಈ ಹಿಂದೆ ಭವಿಷ್ಯವನ್ನು ಹೇಳುವ ಸಾಮ್ ಸಾಮುದ್ರಿಕ ಶಾಸ್ತ್ರದಲ್ಲಿ ತಲ್ಲೀನನಾಗಿ ಸಂಸಾರವನ್ನೇ ಕಳೆದುಕೊಳ್ಳುವ ಪ್ರಸಂಗವೊಂದು ಸಂಸಾರವನ್ನು ಉಳಿಸಿಕೊಂಡು ಸಾಮುದ್ರಿಕ ಶಾಸ್ತ್ರವನ್ನು ಕೈ ಬಿಟ್ಟಾಗಿ ಹೀಗೆ ಸಂಸಾರಿಯಾದವರು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಹಾಗಾಗಿ ಮೈ ಸಡಲಿಸಿಕೊಳ್ಳುವುದನ್ನು ಬಿಟ್ಟು ಮೇಲೆ ಮನಸ್ಸನ್ನು ಪಳಗಿಸುವ ಶಾಸ್ತ್ರ ಹುಡುಕಿದೆ ಎನ್ನುತ್ತೇವೆ. ಅದಕ್ಕೆ ಮನೋವಿಜ್ಞಾನದ ಆಸರೆ ಪಡೆದು ಮನಸ್ಸನ್ನು ತಿಳಿಯಬೇಕು. ಆದರೆ ಅದನ್ನು ತಿಳಿಯುವುದು ಹೊಸ ಹೆಂಡತಿಯನ್ನು ಕಟ್ಟಿಕೊಂಡು ನಡುಪೇಟೆಯಲ್ಲಿ ಹಾಯ್ದು ಹೋದಂತೆ ಆಗುತ್ತದೆ ಎನ್ನುವ ಲೇಖಕರು ಮನಸ್ಸನ್ನು ನಿಯಂತ್ರಿಸುವುದರ ಅವರಿಗೆ ಸಾಧ್ಯವಿಲ್ಲವೆನ್ನುತ್ತಾರೆ. ಮನೋವಿಜ್ಞಾನಿಗಳು ಹೇಳುವಂತೆ ಮನಸ್ಸನ್ನು ಸಡಿಲ ಬಿಡು, ನಿನಗೆ ನಿದ್ರೆ ಬರುವುದು ಎಂಬುದನ್ನು ಅಳವಡಿಸಿಕೊಳ್ಳೋಣ ಎಂದರೆ ಮನಸ್ಸು ಸಡಿಲ ಬಿಡುವುದು ಅಷ್ಟು ಸುಲಭವೇನೋ? ಸಡಿಲ ಬಿಡುವುದು ಎಂದರೆ ಚಿಂತೆಗಳನ್ನು ಬಿಡುವುದು, ಕಲ್ಪನೆ ಮಾಡುವುದನ್ನು ಬಿಡುವುದು. ಆದರೆ ನನ್ನ ಭಾರತೀಯ ಮನಸ್ಸು ಇಂತಹ ದಾಸ್ಯಕ್ಕೆ ಒಳಪಡುತ್ತದೆಯೇ ಅಂತ ಕ್ವಶನ್ ಮಾಡ್ತಾರೆ. ಇದು ಸಾಧ್ಯವಿಲ್ಲ. ಮಕ್ಕಳನ್ನು ಕರೆದು ನಾನು ನಿದ್ರೆ ಮಾಡುತ್ತೇನೆ, ನೀವು ಗಲಾಟೆ ಮಾಡಬೇಡಿ ಎಂದರೆ ಮಾಡು, ಯಾರು ಬೇಡವೆನ್ನುತ್ತಾರೆ, ನಮ್ಮ ಪಾಡಿಗೆ ನಾವು ಆಟ ಆಡ್ತೇವೆ ಎಂದು ಹೇಳ್ತಾರೆ. ಹಾಗೆಯೇ ಈ ಮನಸ್ಸು. ಆದ್ದರಿಂದ ಮನಸ್ಸನ್ನು ಸಡಿಲ ಬಿಟ್ಟು ನಾನು ನಿದ್ರೆಗೆ ಜಾರುವುದು ಸಾಧ್ಯವಿಲ್ಲ. ಅಥವಾ ಹಠಯೋಗದಿಂದ ಮನಸ್ಸನ್ನು ಮಣಿಸಲು ನಾನು ಯೋಗಿಯಲ್ಲ. ಮನಸ್ಸನ್ನು ಹಿಂದೆ ಇಪ್ಪೆ ಮಾಡುವ ಅಂತಹ ಹಠ ನನಗೆ ಬೇಡ. ತುಣುಕು ನಿದ್ರೆಗೆ ಸನ್ಯಾಸ ಸ್ವೀಕರಿಸಿ ಅದರ ಮಾನ ಕಳೆಯಲು ನನಗೆ ಮನಸ್ಸಿಲ್ಲ. ಎಚ್ಚರವಿರುವುದೇ ಲೇಸು ಎಂಬ ನಿಲುವು ರಾಕುವರದ್ದು. ಆದರೂ ಯಾವುದಾದರೂ ಒಂದು ದಿನದ ಈ ವಶೀಕರಣದ ಮಂತ್ರ ಸಾಧಿಸಿಯೇ ತೀರಬೇಕು. ದೇಹದ ದಣಿವನ್ನು, ಮನದ ಮಂದತೆಯನ್ನು ಒಂದು ಕ್ಷಣಾರ್ಧದ ನಿದ್ರೆಯಲ್ಲಿ ಕಳೆದುಕೊಂಡು ಪುನರ್ವಾಗಿ ಏಳಬೇಕೆಂದು, ಹೊಸತನ ಪಡೆಯಬೇಕೆಂಬುದು ಲೇಖಕರ ಹಂಬಲವಾಗಿರುತ್ತೆ. ಒಟ್ಟಿನಲ್ಲಿ ನಿದ್ರಾಭ್ಯಾಸ ಪ್ರಬಂಧದಲ್ಲಿ ರಾಕು ಅವರು ನಿದ್ರಾ ಜಗತ್ತಿನ ಅದ್ಭುತ ಲೋಕವನ್ನು ಪರಿಚಯಿಸುವ ಪರಿ ನಿಜಕ್ಕೂ ವಿಸ್ಮಯವನ್ನುಂಟು ಮಾಡುತ್ತದೆ. ರಾಕು ಅವರು ಸೂಕ್ಷ್ಮ ಮನಸ್ಸಿನ ಭಾವನೆಗಳು ನಿದ್ರಾ ಜಗತ್ತಿನಲ್ಲಿನಷ್ಟೇ ವಿವರಿಸಲು ಬಿಡದೆ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಮುಂತಾದ ವಿಸ್ಮಯ ಜಗತ್ತಿನೊಂದಿಗೆ ಪರಿಚಯಿಸುತ್ತಾ ತಾರ್ಕಿಕವಾದ ವಿಚಾರ ವಿಚಾರ ವಲಯಕ್ಕೆ ಓದುಗರನ್ನು ಆಕರ್ಷಿಸುತ್ತಾರೆ. ಪ್ರಬಂಧದ ಭಾಷೆ ಸರಳವಾಗಿದ್ದರೂ ಸರಿಯೇ, ಗಂಭೀರವಾದವಾಗಿದ್ದರೂ ಸರಿಯೇ, ಅದು ಪ್ರಬಂಧಕ್ಕೆ ಸೂಕ್ತವಾಗುತ್ತದೆ. ನಿದ್ರಾಭ್ಯಾಸ ಪ್ರಬಂಧದ ಭಾಷೆಯ ಹಾಸ್ಯ ಮಿಶ್ರಿತವಾದ ಸ್ವಾರಸ್ಯಕರವಾದ ಭಾಷೆ. ರಾಕು ಅವರ ಪ್ರಬಂಧಗಳೆಲ್ಲವೂ ಲವಲವಿಕೆಯನ್ನು, ವಿಚಾರದ ವಿಶ್ಲೇಷಣೆಯನ್ನು ಒಳಗೊಂಡು ಹಾಸ್ಯದಲ್ಲಿ ಮಿಂದೇಳುವ ವಿಚಾರಗಳನ್ನು ಒಳಗೊಂಡಿದೆ.
ಸೊ ಫ್ರೆಂಡ್ಸ್, ಇಲ್ಲಿಗೆ ನಿದ್ರಾಭ್ಯಾಸದ ಪ್ರಬಂಧದ ವಿಶ್ಲೇಷಣೆ ಮುಗಿಯುತ್ತೆ. ಸೊ ನೀವು ಪೂರ್ತಿ ವಿಡಿಯೋ ನೋಡಿದ್ದೀರಾ ಅಂತ ಭಾವಿಸ್ತಾ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ, ಹಾಗೆ ಅರ್ಥ ಆಗಿದೆ ಅಂದ್ಕೊತೀನಿ. ಅಕಸ್ಮಾತ್ ನನ್ನ ವಿ ನನ್ನ ವಿವರಣೆಯಲ್ಲಿ ನಿಮ್ಗೆ ಏನಾದ್ರು ತಪ್ಪು ಅನಿಸಿದಲ್ಲಿ ಕಮೆಂಟ್ನಲ್ಲಿ ತಿಳಿಸಿ, ನಾನು ತಿದ್ಕೊತೀನಿ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಂದರೆ ಒಂದು ಯಾವುದೇ ಒಂದು ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye, take care.